ಕಾಳಿ ಕಾಳಿ.
ಸಾವ್ಕಾರ್ರೆ, ಅಮ್ಮೋರಿಲ್ಲ, ಅಮ್ಮೋರು ಎಲ್ಲ ಹೋಗವ್ರೆ ಹೊರ್ಗಡೆಗೆ, ಎಲ್ಗೋದ್ರು ಅಂತ ಗೊತ್ತಿಲ್ಲ ನನಗೆ. ಯಾಕೆ ಸಾವ್ಕಾರ್ರೆ?
ಹೌದಾ? ಅದೇ ನಾನು ಆಸ್ತಿನ ಮಾಡ್ಸೋಕ್ಕೆ ಅದೆಲ್ಲ ಕೊಟ್ಟು ಬಂದಿದ್ದಲ್ವಾ, ಅದೆಲ್ಲ ಸರಿಯಾಗೈತೋ ಇಲ್ವೋ ಅಂತೇಳಿ ಒಂದು ಸಲ ನೋಡ್ಕೊಂಬಕ್ಕೆ ಕೊಡ್ತಾರಂತ ಇವತ್ತು. ಅದಕ್ಕೆ ನಾನು ದೇವಿನ ಕರ್ಕೊಂಡು ಟೌನಿಗೆ ಹೋಗ್ತಾ ಇದ್ದೀನಿ, ಹೇಳ್ಬಿಟ್ಟು ಹೋಗೋಣ ಅಂತ ನೋಡಿದೆ ಅಷ್ಟೇ ಬಿಡು. ಹ್ಞೂ ಇಲ್ವ ಹಂಗಾರೆ ಸರಿ, ಬಂದರೆ ಹೇಳ್ಬಿಡು. ಸಾವ್ಕಾರರು ಹೋದರು ಟೌನ್ಗೆ ಹೋದರು ಅದೇ ಆಸ್ತಿ ಮಾಡ್ಸೋಕ್ಕೆ. ಇನ್ನು ನಾನು ನಾಳೆಕಂತೆ ಇವರೆಲ್ಲ ಸೈನ್ ಮಾಡೋದು, ಆವಾಗ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರಂತೆ ಸಾವ್ಕಾರರು, ಇವತ್ತು ಅವರಿಬ್ಬರೇ ಹೋಗಿ ಬರ್ತಾರೆ ಅಂತೆ ಅಂತ ಹೇಳಂಗ.
ಹ್ಞೂ ಸರಿ ಆಯ್ತು ಸಾವ್ಕಾರ್ರೆ, ಹೇಳ್ತೀನಿ.
ಹಾ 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 ಸಂತೋಷ, ಹಾ ಹಾ ಸಂಗೀತ, ಓಹೋ ಓಹೋ ಸುಖಮಯ ಸಂತೋಷ ರಸಮಯ ಸಂಗೀತ.
ಯಾಕಪ್ಪ ಇಷ್ಟೊಂದು ಖುಷಿ ನಮ್ಮ ಅಯ್ಯಪ್ಪಗೆ ಇವತ್ತು? ಹ್ಞೂ
ಇಂದು ಆನಂದನ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ತಂದೆ ಹೊಸ ಹೊಸ ಬಯಕೆಗಳ, ಕಂಡೆ ಹೊಸ ಹೊಸ ಕನಸುಗಳ, ತಂದೆ ಹೊಸ ಹೊಸ ಬಯಕೆಗಳ, ಕಂಡೆ ಹೊಸ ಹೊಸ ಬಯಕೆಗಳ, ನೀನೆಂದೆಂದು ನನ್ನವಳೇ, ಇಂದು ಆನಂದನ ತಾಳಲಾರೆ.
ಇದೇನಪ್ಪ ಇದು, ನನ್ನ ಗಂಡ ಏನು ಇಷ್ಟೊಂದು ಕುಣಿದಾಡ್ತಾ ಇದ್ದಾನಲ್ಲ ಇವತ್ತು? ಏನು ಎಲ್ಲಿ ಹೊರಟಿರ್ಬೋದು ಅಥವಾ ಏನಾಗಿರ್ಬೋದು ಇಷ್ಟೊಂದು ಖುಷಿ ಪಡೋಕ್ಕೆ ಕಾರಣ? ಹಾಂ, ಏನೋ ಐತೆ, ಇರು ಸರಿಯಾಗಿ ವಿಚಾರಿಸ್ತೀನಿ. ಓಹೋ, ಏನು ಸಾಹೇಬ್ರು ಇವತ್ತು ಇಷ್ಟೊಂದು ಖುಷಿತಾ ಇದ್ದೀರಾ, ನಲಿತಾ ಇದ್ದೀರಾ, ಹಾಡು ಹೇಳ್ಕೊಂಡು ಕುಣಿತಾ ಇದ್ದೀರಾ? ಹಾ, ಏನ್ ಸಮಾಚಾರ? ಎಲ್ಲಿಗೆ ಹೊರಟಿರಂಗೈತೆ ಸವಾರಿ? ಹಾ,
ಕಾಳಿ, ನೀನು ಬಂದೇ ಬಿಟ್ಯಾ?
ಬಂದೇ ಬಿಟ್ಯಾ ಅಂದ್ರೆ ಏನ್ ಬರ್ಬಾರ್ದಾಗಿತ್ತಾ? ಯಾಕೆ ಯಾಕೆ ಹಿಂಗ್ ಕೇಳ್ತಾ ಇದೀಯ ಬಂದೇ ಬಿಟ್ಯಾ ಅಂತನಾ? ಯಾಕೆ ಇಷ್ಟೊಂದು ನುಲಿತಾ ಇದೀಯಾ? ಏನಾಯ್ತು ಹಾ ಅಂತದ್ದು?
ಹಂಗಲ್ವೇ ಹೇಳಿದ್ದು, ನೀನು ಎಲ್ಗೋ ಹೋಗಿದ್ಯಾ ಅಂತ ಹೇಳಿದ್ಲು ಗುಲಾಬಿ, ಅದಕ್ಕೆ ಎಲ್ಲೋಗಿದ್ಯೋ ಏನೋ ಬರಲಿಲ್ಲ ಅಂತ ಯೋಚನೆ ಮಾಡ್ತಿದ್ದೆ, ಅಷ್ಟೊಳಗೆ ಬಂದೆಲ್ಲ, ಅದಕ್ಕೆ ಹಂಗಂದೆ. ಹಾಂ ಹ್ಞೂ ಸರಿ, ನಾನು ಸ್ವಲ್ಪ ಟೌನ್ಗೆ ಹೋಗಿ ಬರ್ತೀನಿ, ಆಸ್ತಿ ವಿಚಾರವಾಗಿ ಏನೋ ಕೇಳಬೇಕು, ಅದೆಲ್ಲ ಕೊಟ್ಟು ಬಂದಿದ್ದೀವಿ ಎಲ್ಲನ, ಏನೇನು ಕೇಳಿದಾರೆ ಅದೆಲ್ಲನ, ಆಮೇಲೆ ಅದೆಲ್ಲನ ಬರ್ದಿದ್ದಾರಲ್ಲ ಆಸ್ತಿ ಯಾವ್ದ್ಯಾವ್ದು ಏನು ಎತ್ತ ಅಂತನ, ಇವತ್ತು ಚೆಕ್ ಮಾಡೋಕ್ಕೆ ಅದನ್ನು ಕೊಡ್ತಾರಂತೆ. ನಾನು ಆಮೇಲೆ ದೇವಿನೂ ಹೋಗಿ ನೋಡ್ಕೊಂಡು ಬರ್ತೀವಿ. ಹ್ಞೂ.
ಓಹೋ, ಸಾಹೇಬ್ರ ಖುಷಿಗೆ ಇದೇ ಕಾರಣನ? ಅವಳ ಜೊತೆಗೆ ಟೌನ್ಗೆ ಹೋಗಿ ಸುತ್ತಾಡ್ಕೊಂಬರಕ್ ಒಂದು ಅವಕಾಶ ಆಯ್ತು, ಇದೇ ಆಸ್ತಿ ವಿಚಾರ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಂತನ?
ಅಯ್ಯೋ ಅದಕ್ಕಲ್ಲ ಕಣೆ, ಏನೋ ಬಗೆಹರಿತಲ್ಲ ನಮ್ಮ ಮನೆ ಸಮಸ್ಯೆ, ಯಾವ್ದು ಜಗಳ ಇಲ್ದಂಗೆ ಕೋರ್ಟು ಕಚೇರಿ ಅಲಿದಂಗೆ ಹಾಂ ಅಂತ ಖುಷಿ ಆಯಿತು ಅಷ್ಟೇ. ಅದಕ್ಕೆ ಏನೋ ಖುಷಿಗೆ ಹಾಡು ಹೇಳ್ತಿದ್ದೆ ಅಷ್ಟೇ, ಇನ್ನೇನು ಇಲ್ಲ. ಹಾಂ ಹೋಗಿ ನೋಡ್ಕೊಂಬತ್ತೀವಿ ನಾನು ದೇವಿನೂ ಹೋಗಿ. ಹಾಂ ಸಾಯಂಕಾಲ ತಕನ ಬರಲ್ಲ, ಒಂದು ಸ್ವಲ್ಪ ಅಲ್ಲೇ ತಡವಾಗುತ್ತೆ ಅನ್ಸುತ್ತೆ. ಅಲ್ಲೆಲ್ಲನ ಹೆಸ್ರಿಗೆ ಮಾಡಿಸ್ಬೇಕಲ್ಲ, ಹೆಸ್ರಿಗೆ ಮಾ ಅಂದರೆ ಮಾಡಿಸ್ಬೇಕು ಅಂದರೆ ಈಗ ಹೋಗಿ ಎಲ್ಲ ನೋಡ್ಕೊಂಬರ್ಬೇಕು. ಈ ಯಾವುದೋ ಒಂದು ಸೈನ್ ಬೇರೆ ಮಾಡ್ಬೇಕಂತೆ ದೇವಿ, ಕರ್ಕೊಂಡೋಗಿ ಸೈನ್ ಮಾಡಿಸ್ ಬರ್ತೀನಿ. ನಾಳಿಕ ನಾಡ್ದನ ಕರೀತಾರೆ, ನಾನು ನೀನು ರಾಜ ಎಲ್ಲರೂ ಹೋಗಿ ಸೈನ್ ಮಾಡಬೇಕು. ಅವರು ಬರ್ತಾರೆ, ಅವರು ನಮ್ಮಿದಕ್ಕೆಲ್ಲನ ಸೈನ್ ಮಾಡ್ತಾರೆ. ಇವತ್ತು ನಾನು ದೇವಿ ಇಬ್ಬರೇ ಹೋಗಿ ಬರ್ತೀವಿ. ಹ್ಞೂ.
<laughs> ಯಾಕೆ ಇಬ್ಬರೇ ಹೋಗ್ತೀರಾ? ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗು. ಅದೇನ್ ಚೆಕ್ ಮಾಡ್ಬೇಕು, ಅದೇನ್ ನೋಡ್ಬೇಕು ಅಂತ ನಾನು ನೋಡ್ತೀನಿ. ಹಾ,
ಅಯ್ಯೋ ಬ್ಯಾಡ ಕಣೆ, ನೀವಿಬ್ಬರು ಬಂದರೆ ಸುಮ್ಮನೆ ಅಲ್ಲಿ ಜಗಳ ಆಗುತ್ತೆ. ನಾನು ಒಬ್ಬನೇ ಹೋಗ್ತೀನಿ ದೇವಿನ ಕರ್ಕೊಂಡು. ಇವತ್ತು ನೀನು ಬರೋದೇನು ಬೇಡ, ಇನ್ನು ನಾಳೆ ಇಲ್ಲ ನಾಡಿದ್ದು ನೀನು ಬರುವಂತೆ, ಅವಾಗ ಎಲ್ಲರೂ ಹೋಗೋಣ ಸೈನ್ ಮಾಡೋಕ್ಕೆ. ಹಾಂ, ಇವತ್ತು ನೀನು ಬೇಡ.
ಅದೆಲ್ಲ ಇಲ್ಲ, ಅವಳೇ ಕರ್ಕೊಂಡು ಯಾಕೆ ಹೋಗ್ಬೇಕು? ಹಾ, ನಾನು ಕರ್ಕೊಂಡು ಹೋಗು, ನಾನು ಬರ್ತೀನಿ. ಎಲ್ಲಿಗೆ ಹೋಗ್ತಿದ್ದೀರಾ ಹೇಳ್ರಿ.
ಅಯ್ಯೋ ಎಲ್ಗೂ ಇಲ್ಲ ಕಣೆ, ಅದೇ ಎಲ್ಲನ ಸರಿಯಾಗೈತಾ ಅಂತನ ಅದ್ರಾಗೆ ಬರ್ದಿರೋದು ಎಷ್ಟು ಎಕರೆ ಎಷ್ಟು ಏನು ಎತ್ತ ಅಂತನ ಎಲ್ಲ ಹಕ್ಕುಗಳು ಸರಿಯಾಗಿ ಬರ್ದೇವ್ರ ಇಲ್ವಾ ಅಂತೇಳಿ ಇವತ್ತು ಚೆಕ್ ಮಾಡೋಕ್ಕೆ ಒಂದು ಇದನ್ನು ಕೊಡ್ತಾರಂತೆ. ಅದನ್ನೆಲ್ಲ ನೋಡ್ಕೊಂಡು ನಾವು ಸರಿಯಾಗಿದೆ ಅಂತ ಹೇಳಿ ಹೇಳಿದ್ರೆ ಅವರು ಮುಂದಕ್ಕೆ ಏನು ಮಾಡ್ಬೇಕು ಅದನ್ನು ಮಾಡ್ತೀವಿ. ಆಮೇಲೆ ನಮ್ಮನ್ನೆಲ್ಲ ಕರೆಸಿ ಸೈನ್ ಹಾಕ್ಸಿ ಕೊಡ್ತಾರೆ ಅವ್ರಿಗೆ ಅಷ್ಟೇನೆ. ಇವತ್ತು ನೀನು ಬರೋದೇನು ಬೇಕಾಗಿಲ್ಲ, ನಾನು ದೇವಿ ಹೋಗಿ ಬರ್ತೀವಿ, ನೀನು ಇಲ್ಲೇ ಇರು. ಅವತ್ತು ಕರ್ಕೊಂಡು ಹೋಗ್ತೀನಿ ನೀನು, ನೀನು ಅವತ್ತು ಸೈನ್ ಮಾಡಿವೆ ಅಂತ ಅಲ್ಲೇ ಬಂದು. ಹಾಂ.
ಇಲ್ಲ ಇಲ್ಲ, ನಾನು ಬರಲೇಬೇಕು ಇವತ್ತು. ನಾನು ಏನೋ ಅಂಗಡಿಗೆ ಸಾಮಾನು ತರಬೇಕು. ಅಂಗಡಿ ಸಾಮಾನು ಕಳೆದ ಮುಗ್ದೈತೆ ಅಂತ ಹೇಳ್ತಾ ಇದ್ಲು ಗುಲಾಬಿ. ಅದಕ್ಕೆ ಬೆಳಕಾಳು, ಬೆಲ್ಲ, ಆಮೇಲೆ ಇವು ಮೆಣಸು, ಜೀರಿಗೆ, ಸಾಸಿವೆ ಎಲ್ಲ ಖಾಲಿ ಆಗೈತೆ. ನಾನು ಹಂಗೇನೆ ಎಲ್ಲನ ತರಬೇಕು. ನಡಿ, ನಾನು ಬರ್ತೀನಿ ಜೊತೆಗೆ. ಹಾ, ಅದೇನು ಚೆಕ್ ಮಾಡ್ತೀರೋ ಅದೇನು ನೋಡ್ತೀರೋ ಅಂತ ನಾನು ನಾನು ಬರ್ತೀನಿ. ಹಾ, ನೋಡೋಣ.
ಅಯ್ಯೋ ಇನ್ನೊಂದು ದಿವಸ ಹೋಗೋಣ ಬಿಡಿ, ಅದಕ್ಕೆ ಅಂಗಡಿ ಸಾಮಾನು ತರಕ್ಕೆ. ಅಂಗಡಿ ಸಾಮಾನು ಏನು ಇಲ್ಲೇ ಇದಾವಲ್ಲ ನಮ್ಮೂರಾಗೆ ಅಂಗಡಿಗಳು, ಇಲ್ಲೇ ತಕ.
ಇಲ್ಲಿ ಬೇಡ, ಇಲ್ಲಿ ಸಣ್ಣ ಅಂಗಡಿಗೆ ಜಾಸ್ತಿ ರೇಟು. ಅಲ್ಲಾದ್ರೆ ಅದು ಹೋಲ್ಸೇಲ್ ಅಂಗಡಿ ಕೊಡ್ತಾರಲ್ಲ, ಅಲ್ಲಾದ್ರೆ ಕಡಿಮೆ ಆಗ್ತಾರೆ. ಸ್ಯಾನ್ ಸ್ಯಾನೆ ತರೋದು ನಾವು, ಅಲ್ಲೇ ತರೋಣ. ಹಾ ನಡಿ, ನಾನು ಬರ್ತೀನಿ.
ಅಯ್ಯೋ ನೀನು ಬೇಡ ಕಣೆ, ಇಬ್ಬರು ಜೊತೆ ಕರ್ಕೊಂಡು ನಾನು ಎಲ್ಲಿಗೂ ಅಂತ ಹೋಗೋಣ. ಅಯ್ಯೋ ನಿಮ್ಮಿಂದ ಆಮೇಲೆ ಅಲ್ಲೆಲ್ಲ ಜಗಳ ಆಡ್ಬೇಕಾಗುತ್ತೆ ಟೌನ್ನಾಗೆ. ಬೇಡ ಕಣೆ ಕಾಳಿ, ನಾಳಿಕ ನಾಡ್ದು ಹೋಗೋಣ.
ಎಲ್ಲ ಬೇಕಾಗಿಲ್ಲ, ನಾನು ಬರ್ತೀನಿ ಅಂದ್ರೆ ಬರ್ತೀನಿ ಅಷ್ಟೇನೆ. ನಡಿ. ಗುಲಾಬಿ, ಗುಲಾಬಿ. ಹಾ ಮೋರೆ ಬಂದ್ರಾ? ಏನು ಮೋರೆ? ಏನಿಲ್ಲ, ನಾನು ಟೌನ್ಗೆ ಹೋಗಿ ಬರ್ತೀನಿ ಸಾವ್ಕಾರ ಜೊತೆಗೆ. ಮನೆ ಕಡೆಗೆ ನೋಡ್ಕೆ, ರಜೆ ಏನಾನ ಬಂದ್ರೆ ಹೇಳ್ಬಿಡು. ಹಾ, ನಾನು ಅಂಗಡಿ ಸಾಮಾನು ಏನೇನು ಖಾಲಿ ಖಾಲಿ ಆಗೈತೆ ಅಂತ ಹೇಳ್ತಿದ್ದಲ್ಲ, ತಾಂಬತ್ತೀನಿ ಹೋಗಿ. ಹಾ ಅಮ್ಮೋರೆ, ಇನ್ನೂ ಒಂದು ಎರಡು ದಿವಸ ಆಗುತ್ತೆ, ಇನ್ನೊಂದು ಆರು ವರ್ಷಕ್ಕೆ ಆಗುವಷ್ಟು ಐತೆ ಅಂತ ಹೇಳ್ತಿದ್ಲು ಮಲ್ಲಿ. ಹಾ, ಈಗಲೇ ಏನಕ್ಕೆ ತರಕ್ ಹೋಗ್ತೀರಾ?
ಹೌದಾ? ಹಂಗಾರೆ ಏನು ಬೇಡ ಬಿಡೆ ಕಾಳಿ, ನಾನು ಹೋಗ್ತೀನಿ, ನೀನು ಇಲ್ಲೇ ಇರು. ಇನ್ನೊಂದು ವಾರ ಬಿಟ್ಟು ನಾನು ನೀನು ಹೋಗಿ ತಾಂಬರನ. ಇಲ್ಲ ಮಲ್ಲಿಗಾದ್ರೂ ಹೇಳಿದ್ರೆ ರಾಜಿಗಾದ್ರೂ ಹೇಳಿದ್ರೆ ತಂದು ಕೊಡ್ತಾನೆ. ನೀನು ಸುಮ್ಮನೆ ಯಾಕೆ ಅಲ್ಲಿಗೆ ಬಂದು ಯಾಕೆ ಮೈ ನೋವು ಮಾಡ್ಕೊಂತೀಯ? ಹಾಂ.
ಸುಮ್ಮನೆ ಬಾಯಿ ಮುಚ್ಕೊಂಡು ನಡೀರಿ. ಹಾ, ನಾನು ಇವತ್ತೇ ತರಬೇಕು, ನಮಗೆ ಟೈಮ್ ಇಲ್ಲ ಮುಂದಿನ ವಾರಕ್ಕೆಲ್ಲ ಹೋಗಕ್ಕೆ. ಒಂದು ವಾರಕ್ಕೆ ಖಾಲಿ ಆಗುತ್ತೆ. ಹಾ, ಆಮೇಲೆ ತಿರ್ಗಾ ಏನೇನು ಕೆಲಸ ಬರ್ತಾವೋ ಏನು ಕತ್ತೀಯೋ. ನಡಿ ನಡಿ,
ನಿನಗೆ ಹೇಳಿದ್ರೆ ಅರ್ಥ ಆಗಲ್ಲ. ಹ್ಞೂ ಈಗ ಇಬ್ರು ಅವಳು ಬರ್ತಾಳೆ ದೇವಿ, ನೀನು ಬಂದರೆ ಹೆಂಗೆ ಸರಿಯಾಗುತ್ತಲ್ಲಿ?
ಎಲ್ಲ ಸರಿಯಾಗುತ್ತೆ, ನಡಿ ಸುಮ್ಮನೆ. ಹಾ, ಅದೇನ್ ನೋಡ್ಬೇಕು ಅಂತ ನಾನು ನೋಡ್ತೀನಿ, ನಾನು ನೋಡ್ಬೇಕು ತಾನೆ. ಆಸ್ತಿ ಹೆಸರು ಮಾಡಿಸ್ಬೇಕಂದ್ರೆ ಅದ್ರಾಗ ಏನೇನ್ ಬರ್ದಿರ್ತಾರೆ ಏನು ಎತ್ತ ಅಂತಾನೆ. ಹಾ, ಅಲ್ಲಿ ಸರ್ನ ನಾನೇ ಕೇಳಿ ಓದಿ ತಿಳ್ಕೊಂತೀನಿ, ಅದೇನ್ ಬರ್ಸಿದ್ರ ಎಷ್ಟು ಎಕರೆ ಬರ್ಸಿದ್ರ ಅಂತಾನೆ. ಆಮೇಲೆ ನನ್ನ ಯಾಮಾಸ್ ನೀನು ಜಾಸ್ತಿ ಕೊಟ್ರೆ ಅವಳಿಗೆ. ಹಾ,
ಅಯ್ಯೋ ಸರಿ ಬಾ, ಇನ್ನೇನು ಮಾಡೋದು.
ಅಯ್ಯೋ, ಇವತ್ತು ಟೌನಲ್ಲಿ ನಮ್ಮ ಸಾಹುಕಾರರ ಕತೆ ಏನಾಗುತ್ತೋ ಏನೋ, ಇಬ್ರು ಹೆಂಡ್ತಿರ ಜೊತೆಗೆ ಹೋಗ್ತಾ ಇದಾರೆ. ಹಾ, ಅಯ್ಯಯ್ಯೋ, ನಮ್ಮ ಸಾಹುಕಾರ ನೆನೆಸ್ಕೊಂಡ್ರೆ ನಗು ಬಂದಂಗೆ ಆಗುತ್ತೆ. ಹ್ಮ್, ಯಾಕೆ ಬರಲೇ ಇಲ್ವಲ್ಲ, ಬಸ್ ಬರೋ ಟೈಮ್ ಆಯ್ತು, ಬೇಗ ಮನೆಗೆ ಹೋಗಿ ಹೇಳಿ ಬರ್ತೀನಿ ಅಂತಂತು, ಬರ್ಲಿಲ್ವಲ್ಲ, ಅದ್ಯಾತ ನೋಡ್ಕೊಂಬರ್ಬೇಕು ಅಂತ ಹೇಳ್ತು. ಓ ಬಂದ್ರಾ, ಬರ್ರಿ ಬರ್ರಿ ಬೇಗ. ಹಾ, ಬಸ್ ಬರೋ ಟೈಮ್ ಆಯ್ತು. ಹಾ, ಹೇಳ್ ಬರಕ್ಕೆ ಈಟತ್ ಬೇಕೆ?
ಅಯ್ಯೋ ಅದೇನಾಯಿತು ಗೊತ್ತೇನೆ ದೇವಿ, ನಿಮ್ಮ ಅಕ್ಕ ಇದ್ದಾಳಲ್ಲ.
ಅವಳೇನ್ ಮಾಡಿಳು? ಹಾ, ಸುಮ್ಮನೆ ಬರ್ಬೇಕಾಗಿತ್ತು, ಏನ್ ಅವಳಿಗೆ ಯಾಕೆ ಹೇಳಕ್ ಹೋಗಿದ್ದೆ?
ಅಯ್ಯೋ ಬಾಯಿ ಮುಚ್ಕೊಂಡಿರೇ, ಜೋರಾಗಿ ಬಾಯಿ ಮಾಡಬೇಡ, ಅವಳು ಬರ್ತಾ ಇದ್ದಾಳೆ.
ಹಾ, ಅವಳ್ಯಾಕೆ? ಹಾ, ಅವಳ್ಯಾಕೆ ಅಂತ ಅವಳು? ಹಾ, ನಿನಗೆ ಯಾಕೆ ಬೇಕು? ನಾನು ಬಂದಾದ್ರೂ ಬರ್ತೀನಿ, ಬಿಟ್ಟಾದ್ರೂ ಬಿಡ್ತೀನಿ. ನನ್ನ ಗಂಡನ ಜೊತೆಗೆ ನಾನು ಬಂದ್ರೆ ನಿನಗೇನೆ ಸಂಕಟ? ಹಾ, ನನ್ನ ಗಂಡನ್ ಕರ್ಕೊಂಡೋಗಿ ಅಲ್ಲಿ ಸುತ್ತಾಡ್ಕೊಂಡು ಚೆನ್ನಾಗಿ ಖರ್ಚು ಮಾಡ್ಸೋಣ ಅಂತಾನ. ಹಾ, ಇಬ್ರೇ ಹೋಗ್ತಾ ಇರೋದು. ಸುಳ್ಳು ಸುಳ್ಳು ಹೇಳಿ ಅದನ್ನ ಚೆಕ್ ಮಾಡ್ಬೇಕು ಇದನ್ನ ಚೆಕ್ ಮಾಡ್ಬೇಕು ಅಂತಾನ. ಹಾ, ಹೆಸ್ರಿಗೆ ಮಾಡಿಸ್ಬೇಕಂದ್ರೆ ಎಲ್ಲಾರು ಹೋಗ್ಬೇಕು, ನೀವಿಬ್ರೇ ಅಲ್ಲ ಹೋಗೋದು.
ಅಯ್ಯೋ ಕಾಳಿ, ಇಲ್ಲಿಗೆ ಬತ್ತಿದಂಗೆ ಜಗಳ ಶುರು ಮಾಡ್ದೆ ನೀನು. ಇನ್ನು ಬಸ್ಸಲ್ಲಿ, ಆ ಟೌನಲ್ಲಿ, ತಾಲೂಕು ಆಫೀಸ್ ಹತ್ರ ಇನ್ನು ಎಷ್ಟು ಜಗಳ ಆಡ್ತಿರೋ ಏನೋ, ಅಲ್ಲೆಲ್ಲ ನೋಡ್ದಾರೆ ಏನು ಅಂದ್ಕಮಲ್ಲ. ಅಯ್ಯೋ ನನಗೆ ಒಳ್ಳೆ ಪಜೀತಿ ಆಯಿತು.
ಯಾಕ್ರಿ ಪಜಿತಿ? ಪಜಿತಿನೂ ಇಲ್ಲ ಗಿಜಿತಿನೂ ಇಲ್ಲ. ಹಾ, ಸುಮ್ಮನೆ ನಾನು ನಡೀರಿ, ನಾನು ಬರ್ತೀನಿ. ಬಸ್ ಬರುತ್ತಾ ಇವಾಗ? ಬಸ್ಸಿಗೆ ಹೋಗೋದು?
ಇಲ್ಲ, ನಿಮ್ಮ ಅಪ್ಪಯ್ಯ ವಿಮಾನ ಕಳಿಸ್ತಾನೆ ನಿನಗೋಸ್ಕರನ ಮಗಳಿಗೆ ಅಂತಾನ, ಅದ್ರಾಗ ಹೋಗೋಣ ನಾವು ಮೂರು ಜನನು. ಹ್ಞೂ
ಬಾಯಿ ಮುಚ್ಚು ಸಾಕು, ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ ಏನೂ ಇಲ್ಲ. ನನಗೋಸ್ಕರ ವಿಮಾನನ ಕಳಿಸ್ತಾನೆ ನಮ್ಮ ಅಪ್ಪಯ್ಯ. ಹಾ, ಆದ್ರೆ ಎಂತ ಮೋಸಗಾರನ್ ಯಾರಿಗೂ ಅದಾಗ ಹತ್ತಿಸ್ಕೊಂಬಕ್ಕೆ ನಾನು ಬಿಡಲ್ಲ. ಸುಮ್ಮನೆ ನಿಂತ್ಕೊಂಬತ್ ಕಲ್ತ್ಕ ಹೋಗಂಗಿದ್ರೆ ನಾನು ನೀನು ನನ್ನ ಮಕ್ಕಳು ಅಷ್ಟೇನೆ. ಹಾ
ಆಯಿತು ಸುಮ್ಮನಿರೇ, ಏನೋ ತಮಾಷೆಗೆ ಹೇಳಿದ್ದು. ಈ ಬಸ್ ಬರುತ್ತೆ ಹೋಗೋಣ, ಬಸ್ಸಿಗೆ ಹೋಗೋಣ, ಸುಮ್ಮನಿರು. ನಿನಗೆ ಬೇಕಾದ ನೀನು ತಗೊಂಬಂತೆ, ಅವಳಿಗೆ ಬೇಕಾದ ಅವಳಿಗೆ ತಗೊಂಬ್ಲಿ.
ಇವಳು ಬೇರೆ ಬಂದ್ಲು ಜೊತೆಗೆ, ನಿನ್ನ ಅಲ್ಲಿ ಏನ್ ಮಾಡ್ತಾಳೋ ಏನ್ ಕತ್ತಿ.
ದೇವಿ ದೇವಿ ಬೇಜಾರು ಮಾಡ್ಕೋಬೇಡ, ಅವಳು ಯಾತ ಅಂಗಡಿ ಸಾಮಾನು ತಗೋಬೇಕಂತೆ, ಅವಳು ತಾಂತಿರ್ತಾಳೆ, ನಾವು ತಾಲೂಕು ಆಫೀಸಿಂದ ತಕೊ ಹೋಗ್ಬಿಟ್ಟು ಅದೇನೇನು ಎಲ್ಲನ ಚೆಕ್ ಮಾಡ್ಕೊಂಡು ಬರೋಣ. ಹಾಂ, ಇನ್ನು ಇವತ್ತೇ ಆಗಲ್ಲ ಹೆಸ್ರಿಗೆ, ಇನ್ನೊಂದು ಎರಡು ದಿವಸ ಬಿಟ್ಟು ಅದೆಲ್ಲ ಬರ್ದಿರೋದೆಲ್ಲನ ಸರಿಯಾಗೈತೋ ಇಲ್ವೋ ಅಂತನ ನೋಡ್ಕೊಂಡು ಹೋಗ್ಬೇಕು, ಬರ್ರಿ ಅಂತನ ಹೇಳಿ ಕಳಿಸಿದ್ರು ಅವ್ರು ಯಾರು ಇವರು ಹೆಸ್ರಿಗೆ ಮಾಡಿಸ್ಕೊಡ್ತಾರಲ್ಲ ಅವರು, ಅದಕ್ಕೆ ಹೋಗ್ತಾ ಇದ್ದೀವಿ ಅಷ್ಟೇ. ಇವತ್ತೇ ಎಲ್ಲ ಹೆಸ್ರಿಗೆ ಆಗಲ್ಲ.
ನನ್ನ ಹತ್ರ ಮಾತ್ರ ಸಿಟ್ಟಾಗಿ ಮಾತಾಡ್ತೀಯ, ಅವಳ ಹತ್ರ ಮಾತ್ರ ಎಲ್ಲಿ ಕಿಸ್ಕೊಂಡು ಮಾತಾಡ್ತೀಯ? ಹಾ.
ಅಯ್ಯೋ, ನಾನು ಮಾತಾಡದೆ ಹಿಂಗೆ ಕಣೆ, ನೀನು ಯಾಕೆ ಹಂಗೆ ತಪ್ಪು ತಿಳ್ಕೊಂತೀಯ? ನೀನಾದರೂ ಅಷ್ಟೇ, ಅವಳಾದರೂ ಅಷ್ಟೇ, ಸುಮ್ಮನಿರು. ದೇವಿ, ಬಸ್ ಬಂತೇನು ನೋಡಮ್ಮ, ಜಲ್ದು ಹೋಗಾಗ. ಹಾಂ.
ಬತ್ತೈತ್ ಬಸ್ಸು, ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ರೆ ಬರುತ್ತೆ. ಹಾ, ಹಿಂಗ ಹಾರಾಡಿದ್ರೆ ಬಸ್ಸುನು ಬರಲ್ಲ, ಯಾತು ಬರಲ್ಲ.
ಅಯ್ಯೋ ದೇವ್ರೇ, ಇಬ್ಬರಿಂದ ನಾನು ಇನ್ನೂ ಎಷ್ಟು ಅನುಭವಿಸ್ಬೇಕು? ಇವತ್ತು ಬೈಗಾಗೋಷ್ಟೊತ್ತಿಗೆ ನನ್ನ ಹೆಣ ಬಿದ್ದಿರುತ್ತೆ ಅನಿಸುತ್ತೆ. ಹ್ಞೂ, ಇವರಿಬ್ಬರಿಂದನ.